ಓದುಗ ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಏನಪ್ಪ ಅಂತೇಳಿದ್ರೆ, ಇವತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂತಹ ಟಿ ಇ ಟಿ ಪತ್ರಿಕೆ ಎರಡರ ಸೈಕಾಲಜಿ ಭಾಗದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಅರವತ್ತೊಂದನೇ ಪ್ರಶ್ನೆ, ಪ್ರತ ಪರೀಕ್ಷೆಯಲ್ಲಿ ಎ ಶ್ರೇಣಿಯನ್ನು ಪಡೆಯಲು ಅಭ್ಯಾಸ ಮಾಡುವುದು ಇದರ ಉದಾಹರಣೆಯಾಗಿದೆ ಅಂತೇಳಿ ಕೇಳಿದ್ದಾರೆ. ಇದಕ್ಕೆ ಕ್ರಿಯಾ ಪ್ರಸೂತನ ಅನುಬಂಧನ ಕಲಿಕೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಅರವತ್ತೆರಡನೇದು, ಬಾಹ್ಯ ಪ್ರೇರಣೆಗೆ ಒತ್ತು ನೀಡುವುದು. ನಾವು ಇಲ್ಲಿ ಬಂದು ವರ್ತನವಾದದಲ್ಲಿ ನಾವು ಬಾಹ್ಯ ಪ್ರೇರಣೆಗೆ ಒತ್ತನ್ನು ಒತ್ತನ್ನು ನೀಡ್ತೀವಿ. ಮಾನವತಾವಾದದಲ್ಲಿ ಆಂತರಿಕ ಪ್ರೇರಣೆಗೆ ಒತ್ತನ್ನು ನೀಡ್ತೀವಿ. ಇನ್ನು ಗಸ ಗೆಸಾಲ್ಟ್ ಪಂಥ ಅಂತಕ್ಕಂಥ ನಿಮ್ಗೆ ಗೊತ್ತೇ ಇದೆ ಅಲ್ವಾ? ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಇನ್ನು ಅರವತ್ತ್ಮೂರನೇದು, ಅನುಭವದ ಮೂಲಕ ವ್ಯಕ್ತಿಯಲ್ಲಾಗುವ ವರ್ತನೆಯ ಬದಲಾವಣೆಯನ್ನು ನಾವು ಏನಂತ ಕರಿತೀವಿ? ಕಲಿಕೆ ಅಂತ ಕರಿತೀವಿ. ನಿಮ್ಗೆ ಗೊತ್ತಿದೆ ಕಲಿಕೆ ಎಂಬುದು ಎಂದರೇನು ಅಂತ ಪ್ರಶ್ನೆ ಬಂದಾಗ, ಸೊ ಅನುಭವದ ಮೂಲಕ ವರ್ತನೆ ಆಗುವ ಬದಲಾವಣೆ ನಾವು ಕಲಿಕೆ ಅಂತ ಕರಿಬೋದು. ಇನ್ನು ರಚನಾತ್ಮಕ ಮೌಲ್ಯಮಾಪನ ಇದಕ್ಕೆ ಉದಾಹರಣೆಯಾಗಿದೆ. ರಚನಾತ್ಮಕ ಮೌಲ್ಯಮಾಪನ ನಾವು ಯಾವಾಗ ಬರಿ ಬಳಸ್ತೀವಪ್ಪ ಅಂತ ಕಲಿಕಾ ಅಂತರವನ್ನು ಗುರುತಿಸಲಿಕ್ಕೆ ಬಳಸ್ತೀವಿ. ಇನ್ನು ಕಲಿಕಾ ನ್ಯೂನತೆಯನ್ನು ಡಯಾಗ್ನೋಸ್ಟಿಕ್ ಟೆಸ್ಟನ್ನು ಮಾಡ್ತೀವಿ, ಹೌದಲ್ವಾ? ಸಾಧನಾ ಪರೀಕ್ಷೆ ಅಂತ ಸಾಧನಾ ಪರೀಕ್ಷೆಯನ್ನು ಮಾಡ್ತೀವಿ. ಸೊ ಅದು ಅದಾಗುತ್ತೆ. ಸೊ ಇದಕ್ಕೆ ಆಪ್ಷನ್ ಎರಡು ಅಂತಕ್ಕ ಸರಿಯಾದ ಉತ್ತರ ಆಗುತ್ತೆ. ಪರಿಪಕ್ವತೆಯು ಇದರ ಬೆ ನೈಸರ್ಗಿಕ ಪ್ರಕ್ರಿಯೆಯಾಗಿದೆ. ವಿಕಾಸ ಮತ್ತು ಬೆಳವಣಿಗೆಯ ನೈಸರ್ಗಿಕ ಪ್ರಕ್ರಿಯೆಯೇ ಪರಿಪಕ್ವತೆಯಾಗಿರುತ್ತೆ. ಯಾವುದೇ ವ್ಯಕ್ತಿಯಲ್ಲಿ ವಿಕಾಸ ಮತ್ತು ಬೆಳವಣಿಗೆ ಎರಡು ಸಮನಾಗಿ ನಡೀತಾವೋ ಅಥವಾ ಏರುಪೇರಿಲ್ದಂಗೆ ಸಾಗ್ತಾವೋ ಅವನಲ್ಲಿ ಪರಿಪಕ್ವತೆ ಅಂತಕ್ಕಂಥದ್ದು ತಾನಾಗಿ ಬರುತ್ತೆ. ಇನ್ನು ಅರವತ್ತಾರನೇದು, ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯದ ಜೊತೆಗೆ ವ್ಯಕ್ತಿಯಲ್ಲಿರುವ ವಿಶೇಷ ಸಾಮರ್ಥ್ಯವೇ ಏನಂತ ಕರಿತೀವಿ ನಾವು? ವ್ಯಕ್ತಿಯಲ್ಲಿರುವ ವಿಶೇಷ ಸಾಮರ್ಥ್ಯನೇ ಆ್ಯಟಿಟ್ಯೂಡ್, ಅಂದರೆ ಅಭಿಕ್ಷಮತೆ. ಅಭಿಕ್ಷಮತೆ ಎಲ್ಲರ ಒಂದು ಸಾಮರ್ಥ್ಯ ಅಂತಕ್ಕಂಥದ್ದು ಬೇರೆ ಬೇರೆ ಆಗಿರುತ್ತೆ, ಹೌದಲ್ವಾ? ಸೊ ಆ್ಯಟಿಟ್ಯೂಡ್ ಕೂಡ ಅದಕ್ಕೆ ತಕ್ಕಂಗೆ ಚೇಂಜ್ ಆಗುತ್ತೆ. ಆ್ಯಟಿಟ್ಯೂಡ್ ಅಂದರೆ ನೀವು ಅಂದ್ಕೊಂಡಿರ್ತಾರಲ್ಲ, ಅಭಿಕ್ಷಮತೆ ಅಂದರೆ ಕಾರ್ಯಕ್ಷಮತೆ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಇಲ್ಲಿ ಬದಲಾಗುತ್ತೆ, ನಿಮ್ಗೆ ಗೊತ್ತಿರಬೇಕಲ್ವಾ? ಓಕೆ, ನೆಕ್ಸ್ಟು ಅರವತ್ತೇಳನೇ ಪ್ರಶ್ನೆ, ಪ್ರತಿಯೊಬ್ಬ ವ್ಯಕ್ತಿಯು ಹುಟ್ಟುವಾಗ ಪ್ರತಿಭಾವಂತರಾಗಿಯೇ ಹುಟ್ಟಿದರೂ ಕೂಡ ಅವರಲ್ಲಿ ಅರ್ಧದಷ್ಟು ಈ ಶಿಕ್ಷಣ ವ್ಯವಸ್ಥೆಯು ಮೂರ್ಖರನ್ನಾಗಿ ಮಾಡುತ್ತದೆ ಅಂತ ಹೇಳಿದವರು ನಿಮ್ಗೆ ಗೊತ್ತಿದೆ, ಬ್ರೂನರ್ ಅವರು ಈ ಒಂದು ಮಾತನ್ನು ಹೇಳ್ತಾರೆ. ಸೊ ಪುಸ್ತಕಗಳನ್ನು ಸಹ ಏನು ಸೈಕಾಲಜಿ ಪುಸ್ತಕಗಳನ್ನ ಸರಿಯಾಗಿ ಓದ್ಕೊಳ್ಳಿ. ಸೊ ಏನು ಸಿದ್ಧಾಂತಗಳು ಬರ್ತವೋ ಸೊ ಅವರ ಒಂದು ಹೇಳಿಕೆಗಳನ್ನ ಕರೆಕ್ಟ್ ಓದ್ಕೊಂತ ಹೋದರೆ ಸೊ ಇದೊಂದು ಅರ್ಥ ಆಗುತ್ತೆ, ಓಕೆನಾ? ಇನ್ನು ಅರವತ್ತೆಂಟು, ತರಗತಿಯಲ್ಲಿನ ವಿದ್ಯಾರ್ಥಿಗಳ ನಡುವಿನ ಸಂಬಂಧವನ್ನು ಕಂಡುಹಿಡಿಯಲು ಬಳಸುವ ತಂತ್ರ ನಾವು ಸಮಾಜ ಮಿತಿ ತಂತ್ರ ಅಂತ ಅಂತ ಹೇಳ್ತೀವಿ. ಸೊ ಇಲ್ಲಿ ಸಮಾಜ ಮಿತಿ ಮಾಪನ ಅಂತ ಇದೆ. ಸೊ ಯಾರು ಸ್ಟಾರ್ ನಕ್ಷತ್ರಿಕ ವಿದ್ಯಾರ್ಥಿ ಯಾರು, ಯಾರು ಯಾರು ಶೈ ಪರ್ಸನ್ ಯಾರಿದ್ದಾರೆ, ಸೊ ಯಾರು ಅತಿ ಹೆಚ್ಚು ಸ್ನೇಹಿತರನ್ನ ಒಳಗೊಂಡಿರದೆ ತುಂಬ ಮೂಲೆಗುಂಪಾಗಿದ್ದಾರೆ ಅಂತ ಕಂಡುಹಿಡಿಯೋಕ್ಕೆ ನಾವು ಸಮಾಜ ಮಿತಿ ತಂತ್ರವನ್ನು ಬಳಸ್ತೇವೆ. ಸೊ ನೈದಾನಿಕ ಪರೀಕ್ಷೆನ ನಾವು ಯಾವ ವ್ಯಕ್ತಿ ಕಲಿಕಾ ನ್ಯೂನತೆ ಒಂದು ಒಳಗೊಂಡಿದ್ದಾನೆ ಅನ್ನೋದನ್ನು ಬ ಕಂಡುಹಿಡಲಿಕ್ಕೆ ಬಳಸ್ತೀವಿ. ಇನ್ನು ಪ್ರಕ್ಷೇಪಣ ವಿಧಾನ ಗೊತ್ತಲ್ವಾ? ಸೊ ಎಷ್ಟು ಬಗೆಯ ಹತ್ತು ಬಗೆಯ ಪ್ರಕ್ಷೇಪಣಗಳು ತಂತ್ರಗಳು ಬರ್ತವೆ, ಸೊ ಅದ್ರ ಬಗ್ಗೆ ಬರುತ್ತೆ. ಡಿಸ್ಲೆಕ್ಸಿಯಾ ಅಂತಕ್ಕಂಥದ್ದು, ಡಿಸ್ಲೆಕ್ಸಿಯಾ, ಡಿಸ್ಗ್ರಾಫಿಯಾ ಇದ್ರ ಬಗ್ಗೆ, ಡಿಸ್ಕ್ಯಾಲ್ಕುಲಿಯಾ ಮತ್ತು ಡಿಸ್ಪೋನ್ಸಿಯಾ ಇದ್ರ ಬಗ್ಗೆ ಗೊತ್ತು ಪಕ್ಕ ಗೊತ್ತಿರಲಿ. ಡಿಸ್ಲೆಕ್ಸಿಯಾ ಅಂದರೆ ಕ ಅಂದರೆ ಓದುವ ಒಂದು ದೌರ್ಬಲ್ಯ ಡಿಸ್ಲೆಕ್ಸಿಯಾ. ಇನ್ನು ಡಿಸ್ ಗ್ರಾಫಿಯಾ ಅಂದರೆ ಗ್ರಾಫ್ ಅಂದರೆ ಬರೆಯೋದು, ಓಕೆನಾ? ಇನ್ನು ಉಚ್ಚಾರಣೆ ಡಿಸ್ಪೋನ್ಸಿಯಾ, ಓಕೆನಾ? ಸೊ ಇದಕ್ಕೆ ಆಪ್ಷನ್ ಬಿ ಅಂತಕ್ಕಂಥ ಸರಿಯಾದ ಉತ್ತರ ಆಗುತ್ತೆ.
ಆಟಿಸಮ್ ಒಂದು ಬಗೆಯ ಇದು ಒಂದು ಏನಪ್ಪ ಅಂತ ಹೇಳಿದ್ರೆ ನರ ಸಂಬಂಧಿತ ವರ್ತನಾ ಸಮಸ್ಯೆ ಆಗಿರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರಲಿ. ವಿಶೇಷ ಅಗತ್ಯ ಆದ್ಯತೆಯುಳ್ಳ ಮಕ್ಕಳನ್ನು ಸಾಮಾನ್ಯ ಮಕ್ಕಳೊಂದಿಗೆ ಜೊತೆಗೂಡಿಸಿ ಸಾಮಾನ್ಯ ತರಗತಿ ಕ್ಷೇತ್ರದಲ್ಲಿ ಶಿಕ್ಷಣವನ್ನು ನೀಡುವುದನ್ನು ನಾವೆಂತ ಕರಿತೀವಿ? ಸಮನ್ವಯ ಶಿಕ್ಷಣ ಅಂತ ಕರಿತೀವಿ. ನೀವು ಸಮನ್ವಯ ಶಿಕ್ಷಣ ಅಂತೇಳಿ ಒಂದು ಸಬ್ಜೆಕ್ಟ್ ವಿಶೇಷವಾಗಿ ವಿಶೇಷ ವಿಷಯನೇ ಬರುತ್ತೆ. ಸೊ ಅದರಲ್ಲಿ ಓದ್ತಾ ಇರಬೇಕು, ಓಕೆನಾ? ಇನ್ನು ವಿಕಾಸ ಅಂದರೆ ವಿಕ್ ವ್ಯಕ್ತಿಯಲ್ಲಾಗುವಂತಹ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬದಲಾವಣೆಯನ್ನು ನಾವು ವಿಕಾಸ ಅಂತ ಕರಿತೀವಿ. ಕೇವಲ ಗುಣಾತ್ಮಕ ಅಂತ ಕೊಟ್ಟಿದ್ರೆ ಅದಕ್ಕೂ ಇದಾಗ್ತಿತ್ತು. ಪರಿಮಾಣಾತ್ಮಕ ಅಂದರೆ ಬೆಳವಣಿಗೆಯ ವಿಕ್ ಲಕ್ಷಣ ಆಗ್ತಿತ್ತ. ಇನ್ನು ಗುಣಾತ್ಮಕ ಅಷ್ಟೇ ಇದ್ದರೆ ಇದಾಗ್ತಿತ್ತು. ಬಟ್ ಇಲ್ಲಿ ಗುಣಾತ್ಮಕ ಮತ್ತು ಪರಿಣಾಮ ಪರಿಮಾಣಾತ್ಮಕ ಅಂತ ಎರಡೂ ಕೊಟ್ಟಾಗ ಸೊ ನಾವು ಇದನ್ನು ಹಾಕಬೇಕಾಗತ್ತೆ, ಓಕೆನಾ? ನೆಕ್ಸ್ಟ್ ಎಪ್ಪತ್ತ್ಮೂರನೇದು ನೋಡಿ, ಪ್ರಶ್ನೆ ಕರೆಕ್ಟಾಗಿ ಕಾಣ್ತಿದೆ ಅನ್ಕೊಂತೀನಿ. ಎಪ್ಪತ್ತ್ಮೂರನೇದು ವ್ಯಕ್ತಿಗಳ ವ್ಯಕ್ತಿಯಲ್ಲಿನ ವರ್ತನೆಯನ್ನು ಹೆಚ್ಚಿಸುವಂತೆ ಅಥವಾ ಕಡಿಮೆ ಮಾಡಲು ಪ್ರಸ್ ಪ್ರಚೋದಪಡಿಸುವ ಒಂದು ಒಂದು ಪ್ರಸ್ತುತಪಡಿಸುವ ಪ್ರಚೋದನೆಯನ್ನು ನಾವು ಏನಂತ ಕರಿತೀವಿ? ಅಭಿಪ್ರೇರಣೆ ಅಂತ ಕರಿತೀವಿ. ಸೊ ಮೋಟಿವೇಶನ್, ಅಭಿಪ್ರೇರಣೆ ಅಂದರೆ ಏನು? ಮೋಟಿವೇಶನ್. ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ. ಮೋಟಿವೇಶನ್ ಏನಪ್ಪ ಅಂತ ಹೇಳಿದ್ರೆ, ನಾವು ಒಂದೇನೋ ಕುಗ್ಗ ಕುಗ್ಗಿದಾಗ ಯಾವುದೋ ಒಂದು ವ್ಯಕ್ತಿ ವ್ಯಕ್ತಿ ಅಥವಾ ವಿದ್ಯಾರ್ಥಿ, ನಾವು ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗೆ ಪಾಠ ಮಾಡೋದ್ರಿಂದ ವ್ಯಕ್ತಿಯನ್ನು ವ್ಯಕ್ತಿಯಲ್ಲಿ ಅಡಗಿರ್ತಕ್ಕಂಥ ಭಾವನೆಗಳನ್ನು ಪ್ರಚೋದಿಸುವ ಪ್ರಕ್ರಿಯೆ ಯಾವಾಗ ಮಾಡ್ತೀವಿ ಅಂದರೆ ಮೋಟಿವೇಶನ್ ಕೊಡೋದ್ರ ಮೂಲಕ ಮಾಡ್ತೀವಿ. ಸೊ ಇದು ಆಪ್ಷನ್ ಒಂದು ಅಂತ ಸರಿ ಆಗ್ತದೆ. ಇನ್ನು ಕಲಿಯುವವನಿಗೆ ಸ್ಕಫೋಲ್ಡಿಂಗ್ ಎನ್ನುವ ಪ್ರಕ್ರಿಯೆ ಮೂಲಕ ಕಲಿಕೆಯಲ್ಲಿ ಸಹಾಯ ಮಾಡೋದು ನಾವು ಕನ್ಸ್ಟ್ರಕ್ಟಿವ್ ಸಂರಚನಾವಾದ. ಕನ್ಸ್ಟ್ರಕ್ಟಿವ್ ಅಲ್ಲಿ ಸ್ಕಫೋಲ್ಡಿಂಗ್ ಎನ್ನುವ ಒಂದು ಪರಿಕಲ್ಪನೆ ಬರುತ್ತೆ, ನಿಮಗೆಲ್ಲ ಗೊತ್ತಿದ್ದಲ್ವಾ? ಇನ್ನು ಹೊಂದಿಸಿಕೊಳ್ಳೋದು, ಮನೋಗತ ಮಾಡಿಕೊಳ್ಳುವಿಕೆ, ಇದ್ರ ಬಗ್ಗೆ ಓದಿರ್ತೀರಲ್ಲ, ಇದು ಸರಿಯಾದ ಉತ್ತರ ಆಗುತ್ತೆ. ಬುದ್ಧಿಶಕ್ತಿಯ ಬಹುಸಂ ಬಹುವಂಶ ಸಿದ್ಧಾಂತವನ್ನು ಮಂಡಿಸಿದವರು ಗೊತ್ತಲ್ಲ ಯಾರು? ಗಿಲ್ಫೋರ್ಡ್ ಅವರು ಬುದ್ಧಿಶಕ್ತಿಯ ಬಹುವಂಶ ಸಿದ್ಧಾಂತವನ್ನು ಬ ಬಳಸ್ತಾರೆ. ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಇನ್ನು ಸಾಮಾಜಿಕ ಬುದ್ಧಿಶಕ್ತಿ, ಮೂರ್ತ ಬುದ್ಧಿಶಕ್ತಿ, ಅಮೂರ್ತ ಬುದ್ಧಿಶಕ್ತಿ ಎಂಬ ಮೂರು ಬಗೆಯ ಬುದ್ಧಿಶಕ್ತಿಯನ್ನು ಮಾಡಿದವರು ಥರ್ಸ್ಟನ್ ಅವರು. ಸೊ ಇದ್ರ ಬಗ್ಗೆ ಗೊತ್ತಿಲ್ಲ, ಆಪ್ಷನ್ ಬಿ ಅಂತಕ್ಕಂಥ ಸರಿಯಾದ ಉತ್ತರ ಆಗುತ್ತೆ. ಬುದ್ಧಿಮಂತನ ತಂತ್ರ, ಬುದ್ಧಿಮಂತನ ತಂತ್ರ ಇಂಗ್ಲೀಷಲ್ಲಿ ನೋಡ್ಕೊಂಬಿಡಿ, ಬ್ರೈನ್ ಸ್ಟಾರ್ಮಿಂಗ್ ಮೆಥಡ್ ಅಂತ ಇರುತ್ತೆ. ಬುದ್ಧಿ ಬುದ್ಧಿಮಂತನ ತಂತ್ರ ಎಲ್ಲಿ ಬರುತ್ತೋ ಅಲ್ಲಿ ಏನು ಬರಬೇಕು? ಸೃಜನಶೀಲತೆ ಅಂತ ಬರಬೇಕು. ಬುದ್ಧಿಮಂತನ ಅಂದರೆ ನಾವು ಯಾರು ವ್ಯಕ್ತಿ, ಯಾವ ಮಕ್ಕಳು ಸೃಜನಶೀಲತೆ ಕಲಿಕೆಯಲ್ಲಿ one forty one one and one twenty above ಏನು I Q ಇರುತ್ತೋ ಅಂಥ ಮಕ್ಕಳಿಗೆ ನಾವು ಬುದ್ಧಿಮಂತನ ತಂತ್ರವನ್ನು ಬಳಸ್ತೇವೆ. ಇದ್ರ ಬಗ್ಗೆ ಗೊತ್ತಿರಲಿ. ಇನ್ನು ಮಾನವನ ವಿವಿಧ ಬೆಳವಣಿಗೆಯ ಹಂತಗಳಲ್ಲಿ ಆಗುವ ವಿಕಾಸಾತ್ಮಕ ಕಾರ್ಯಗಳನ್ನು ವಿಕಾಸ ತರುಮ ತರುಣರ ವಿಕಾಸಾತ್ಮಕ ಕಾರ್ಯಗಳು ಅಥವಾ ವಿಕಾಸಾತ್ಮಕ ಕಾರ್ಯಗಳಂತ ಬಂದ್ಬಿಟ್ರೆ ಅಲ್ಲಿ ಯಾವಿಗಸ್ಟ್ ಅಂತ ಎಲ್ಲಿರ್ತಾರೆ ನೋಡಿ, ಅದು ಸರಿಯಾದ ಉತ್ತರ ಆಗುತ್ತೆ. ಯಾವಿಗಷ್ಟಕ್ಕಂತ ಅಷ್ಟು ಅಂತಕ್ಕಂಥವ್ರು ಸರಿಯಾದ ಉತ್ತರ. ಸೊ ಇದಕ್ಕೆ ನಾಲ್ಕು ಸರಿಯಾದ ಉತ್ತರ ಆಗುತ್ತೆ. ಇನ್ನು ಎಪ್ಪತ್ತೊಂಬತ್ತು, ಒಂದು ಪರೀಕ್ಷೆಯನ್ನು ಒಂದು ಪರೀಕ್ಷೆಯು ಯಾವುದನ್ನು ಅಳತೆ ಮಾಡಬೇಕು ಅದನ್ನೇ ಅಳತೆ ಮಾಡಿದರೆ ನಾವು ಏನಂತ ಅದು ಏನು ಏನಾಗಿರುತ್ತೆ ಅಂದರೆ ಸಮಂಜಸವಾಗಿರುತ್ತೆ. ಯಾವುದನ್ನು ಅಳೆಯಬೇಕು ಅದನ್ನೇ ಅಳೆದ್ರೆ ನಾವು ಸಮಂಜಸವಾಗಿದೆ ಅಂತೇಳಿ ಹೇಳ್ಬೋದು.
ಇನ್ನು ಎಂಬತ್ತನೇದು, ವಿಮರ್ಶಾತ್ಮಕ ಚಿಂತನೆಯನ್ನು ಮಕ್ಕಳಲ್ಲಿ ಈ ಮೂಲಕ ಬೆಳೆಸಬಹುದು. ವಿಮರ್ಶಾತ್ಮಕ ಚಿಂತನೆಯನ್ನು ಯಾವಾಗ ನಾವು ಅನ್ವೇಷಣೆ ಮಾಡಲಿಕ್ಕೆ, ಹೊಸ ಹೊಸದನ್ನು ಹುಡುಕ್ಲಿಕ್ಕೆ, ಹೊಸ ಹೊಸದನ್ನು ಹುಡ್ಕೊಂಡ್ ಬರ್ಕೊಂಬರ್ರಿ ಅಂತಂದಾಗ ಅವ್ರ ವಿಮರ್ಶಾತ್ಮಕ ಚಿಂತನೆ ಅಂತಕ್ಕಂಥದ್ದು ಬೆಳೀತತೆ. ಓಕೆನಾ? ಸೊ ಆಪ್ಷನ್ ಎ ಅಂತಕ್ಕಂಥ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಎಂಬತ್ತೊಂದನೇದು, ಸಾಧನಾ ಪರೀಕ್ಷೆ ಸಾಧನ ವಿನ್ಯಾ ವಿನ್ಯಾಸಿಸಿ ಈ ಕೆಳಗಿನ ಯಾವುದನ್ನು ಮಾಪನ ಮಾಡಲು ರಚಿಸಲಾಗಿದೆ. ಏನು ಸಾಧನ ಪರೀಕ್ಷೆನ ನಾವು ಏನು ಮಾಡ್ತೀವಿ ಇಲ್ಲಿ? ಬೌದ್ಧಿಕ ಸಾಧನೆಯ ಏನಪ್ಪ ಬೌ ಬೌದ್ಧಿಕ ಸಾಮರ್ಥ್ಯವನ್ನು ನಾವು ಅಳತೆ ಮಾಡಲಿಕ್ಕೆ ಬಳಸ್ತೀವಿ. ಭಾವನಾತ್ಮಕ ಸಾಮರ್ಥ್ಯ, ಸೊ ಭಾವನಾತ್ಮಕ ಸಾಮರ್ಥ್ಯನೂ ಅಲ್ಲ, ಸೊ ಬೌದ್ಧಿಕ ಸಾಮರ್ಥ್ಯ ಅಳತೆ ಮಾಡಲಿಕ್ಕೆ ಈ ಒಂದು ಸಾಧನ ಪರೀಕ್ಷೆ ಅಂತಕ್ಕಂಥದ್ದು ಬಳಸ್ತೀವಿ. ಸಾಧನೆ ಪರೀಕ್ಷೆಯಲ್ಲಿ, ಸಾಧನ ಪರೀಕ್ಷೆ ಅಲ್ಲ, ಸಾಧನೆ ಪರೀಕ್ಷೆ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಇದನ್ನು ಮೌಲ್ಯೀಕರಿಸುತ್ತದೆ. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನ ಬಗ್ಗೆ ನೀವು ಓದ್ತಿರ್ತೀರಲ್ವಾ, ಸೊ ಇಲ್ಲಿ ಗೊತ್ತಿರಬೇಕು. ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ನಾವು ಏನು ಆಪ್ಷನ್ ಸಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ಸೊ ಪಠ್ಯಕ್ರಮ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಸಮಗ್ರವಾಗಿ ಮೌಲ್ಯಮಾಪನ ಮಾಡುತ್ತೆ. ಇನ್ನು ಇನ್ನು ಎಂಬತ್ಮೂರನೇ ಬಂದು ನೈದಾನಿಕ ಪರೀಕ್ಷೆಯು ಈ ಕೆಳಗೆ ಈ ಅಂಶವನ್ನು ಗುರುತಿಸಲು ರೂಪಿಸಲಾಗಿದೆ. ಯಾವುದಪ್ಪ ಅಂಶ ಅಂದರೆ ಕಲಿಕಾ ನ್ಯೂನತೆ, ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಕಲಿಕಾ ನ್ಯೂನತೆಗಳು, ಯಾಕೆ ಅವನು ಕಲೀಲಿಕ್ಕೆ ಹಿಂದುಳಿದಿದ್ದಾನೆ ಅನ್ನೋದನ್ನು ಗುರುತಿಸಲಿಕ್ಕೆ ನಾವು ಒಂದು ನೈದಾನಿಕ ಪರೀಕ್ಷೆಯನ್ನು ಬ ಮಾಡ್ತೀವಿ. ಓಕೆನಾ? ಉತ್ತಮವಾಗಿ ನಿರ್ಣಯವನ್ನು ಕೈಗೊಳ್ಳುವ, ಸನ್ನಿವೇಶವನ್ನು ಗ್ರಹಿಸುವ ಮತ್ತು ತರ್ಕಿಸುವ ವ್ಯಕ್ತಿಯ ಬುದ್ಧಿಶಕ್ತಿಯಾಗಿದೆ. ತರ್ಕಿಸುವ ವ್ಯಕ್ತಿಯನ್ನು ಬುದ್ಧಿಶಕ್ತಿಯಾಗಿದೆ ಅಂತಕ್ಕಂಥದ್ದು ಹೇಳಿದವರು ಡೇವಿಡ್ ವೆಸ್ಲರ್ ಅವರು. ಸೊ ಇದು ಆಪ್ಷನ್ ಮೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಬನ್ನು ಎಂಬತ್ತೈದು, ಅಂತರ್ಮುಖ ಇದಕ್ಕೆ ಸಂಬಂಧಿಸಿದೆ. ಅಂತರ್ಮುಖ ಅಂತಕ್ಕಂಥದ್ದು ಏನು? ಇದು ಇದು ಒಂದು ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂತಹ ಒಂದು ಇದಾಗಿದೆ, ಏನು ಅಂಶ ಆಗಿದೆ. ಅಂತರ್ಮುಖಿ, ಬಹಿರ್ಮುಖ, ಬಹಿರ್ಮುಖಿ ಮತ್ತು ಸಮಾಜಮುಖಿ ಅಂತೇಳಿ ಹೇಳ್ತೀವಲ್ವ, ಸೊ ಅಂತರ್ಮುಖಿ. ಸೊ ಇದು ಬುದ್ಧಿಶಕ್ತಿಗೆ ಸಂಬಂಧಪಟ್ಟಕ್ಕಂಥ ಒಂದು ಅಂಶ ಆಗಿದೆ, ಇದು ಗೊತ್ತಿರಲಿ. ನೆಕ್ಸ್ಟು ಜ್ಞಾನ, ಅನ್ವಯ ಮತ್ತು ಕೌಶಲ್ಯಗಳನ್ನು ನಿರ್ದಿಷ್ಟ ವಿಷಯ ವಿಷಯದಲ್ಲಿ ಅಥವಾ ಅನೇಕ ವಿಷಯಗಳಲ್ಲಿ ವಿನ್ಯಾಸಗೊಳಿಸುವ ಪರೀಕ್ಷೆಯ ಸಾಧನ ಪರೀಕ್ಷೆ ಅಂತ ಹೇಳಿದವರು ಯಾರಪ್ಪ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಬೇಕು, ಇದು ಇದು ಫ್ರೀಮ್ಯಾನ್ ಅವರು ಈ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಇನ್ನು ಒಬ್ಬ ವ್ಯಕ್ತಿಯು ಬಹುಮಾನಕ್ಕೋಸ್ಕರ ಕಾರ್ಯನಿರ್ವಹಿಸುವುದು ಕಾರ್ಯನಿರ್ವಹಿಸುವನು ಇದಕ್ಕೆ ಉದಾಹರಣೆ. ಬಹುಮಾನಕ್ಕೋಸ್ಕರ ಯಾವುದೋ ಒಂದು ಹೊರಗಿಂದ ಏನೋ ಸಿಗುತ್ತೆ ಅಂತೇಳಿ ನಾವು ಕ ಒಂದು ಏನು ಕೆಲಸವನ್ನು ಮಾಡಿದರೆ ಸೊ ಅದನ್ನು ಬಾಹ್ಯ ಪ್ರೇರಣೆ ಬಾಹ್ಯ ಪ್ರೇರಣೆ ಅಂತ ಹೇಳ್ತೀವಿ. ಸೊ ಆಪ್ಷನ್ ಮೂರು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಕಲಿಕೆಯ ಮೇಲೆ ಪ್ರಭಾವ ಬೀರುವ ಪ್ರಮುಖವಾದ ಸಾಮಾಜಿಕ ಅಂಶ ಅಂತಂದರೆ ಯಾರಪ್ಪ ಅಂತ ಹೇಳಿದ್ರೆ ಶಾಲೆ ಮತ್ತು ಗೃಹ ಪರಿಸರ ಅಂತಕ್ಕಂಥದ್ದು ಏನು ನಮ್ಮ ಮೇಲೆ ಪ್ರಭಾವ ಬೀರತಕ್ಕಂಥ ಒಂದು ಸಾಮಾಜಿಕ ಅಂಶಗಳಾಗಿರ್ತವೆ. ಓಕೆನಾ? ಹಿಂದಿನ ಕಲಿಕೆಯು ಹೊಸ ಕಲಿಕೆಗೆ ಅನುಕೂಲಿಸುವುದ ಅನುಕೂಲಿಸುವುದಾದರೆ ಈ ಕಲಿಕೆ ಆ ಕಲಿಕೆಯನ್ನು ಏನಂತ ಕರಿತೀವಿ? ಸೊ ಇದ್ರ ಬಗ್ಗೆ ಗೊತ್ತಿರಲಿ. ಏನು ಧನಾತ್ಮಕ ಕಲಿಕಾ ವರ್ಗಾವಣೆ ಅಂದ್ರೇನು, ಶೂಲ ಶೂನ್ಯ ಕಲಿಕಾ ವರ್ಗಾವಣೆ ಅಂದ್ರೇನು, ಋಣಾತ್ಮಕ ಕಲಿಕಾ ವರ್ಗಾವಣೆ ಅಂದ್ರೇನು ಅಂತ ಗೊತ್ತಿರಲಿ. ಇನ್ನು ಶೂನ್ಯ ಕ ಫಸ್ಟು ಶೂನ್ಯ ಕಲಿಕಾ ವರ್ಗಾವಣೆ ಅಂತ ಹೇಳಿದ್ರೆ ಒಂದು ಕಲ್ತಿರ್ತೀವಿ ನಾವು ಒಂದು ಒಂದು ವಿಚಾರ. ಫಾರ್ ಎಕ್ಸಾಂಪಲ್, ಈಗ ನಾವು ಸೈಕಲ್ ಓಡಿಸೋದು ಕಲ್ತಿದ್ವಿ. ಸೊ ಸೈಕಲ್ ಓಡಿಸೋದು ನಾವು ಓಡಿಸೋದು ಕಲ್ತ ಮೇಲೆ ಕಾರ್ ಓಡಿಸೋಕ್ಕೆ ಬರಲ್ಲ. ಸೊ ಅದು ಯಾವುದೇ ರೀತಿಯಾಗಿ ಏನು ಹೆಲ್ಪ್ ಆಗಲ್ಲ. ಸೊ ಇದು ಏನಾಗುತ್ತೆ ಅಂದರೆ ಕಲಿಕೆಯ ಶೂನ್ಯ ವರ್ಗಾವಣೆ ವರ್ಗಾವಣೆ ಆಗುತ್ತೆ. ಇನ್ನೊಂದು ಕಲಿಕೆಯ ಧನಾತ್ಮಕ ವರ್ಗಾವಣೆ ಅಂತಂದರೆ ಹಿಂದೆ ಕಲ್ತಿರ್ತೀವಿ ಒಂದು, ಫಾರ್ ಎಕ್ಸಾಂಪಲ್ ಸೈಕಲ್ ಕಲ್ತಿರ್ತೀವಿ. ಸೊ ಮುಂದೆ ಅದು ಏನಾಗುತ್ತೆ, ಬೈಕ್ ಕಲಿಯೋಕ್ಕೆ ಸಹಾಯ ಮಾಡುತ್ತೆ. ಸೊ ಹ್ಯಾಂಗೆ ನಾವು ಗ್ರಿಪ್ ಗ್ರಿಪ್ ಹೆಂಗೆ ಹಿಡಿಬೇಕು, ಸೊ ಯಾವ ರೀತಿಯಾಗಿ ನಾವು ಬ್ಯಾಲೆನ್ಸ್ ಮಾಡ್ಬೇಕು ಅನ್ನೋದು ಕಲಿಸುತ್ತೆ. ಸೊ ಅದು ಕಲಿಕಾ ಧನಿತ ಧನಾತ್ಮಕ ಕಲಿಕಾ ವರ್ಗಾವಣೆ ಆಗುತ್ತೆ. ಇನ್ನು ಋಣಾತ್ಮಕ ಕಲಿಕಾ ವರ್ಗಾವಣೆ ವರ್ಗಾವಣೆ ಅಂತಕ್ಕಂದ್ರೆ ಈಗ ಫಾರ್ ಫಾರ್ ಎಕ್ಸಾಂಪಲ್ ನಾವು ಸ್ಕೂಟಿಯನ್ನು ಕಲ್ತಿರ್ತೀವಿ ಸ್ಕೂಟಿಯನ್ನು ಕಲ್ತಿರ್ತೀವಿ ಸ್ಕೂಟಿಯನ್ನು ಕಲ್ತ ಮೇಲೆ ನೆಕ್ಸ್ಟು ಏನು ಇದು ಗೇರ್ ಗಾಡಿಯನ್ನು ಕಲಿತೀವಿ. ಗೇರ್ ಗಾಡಿಯನ್ನು ಕಲಿಯಕ್ಕೆ ಹೋದಾಗ ಏನಾಗುತ್ತೆ, ಸ್ಕೂಟಿಯಲ್ಲಿ ನಾವು ಯಾವ ರೀತಿಯಾಗಿ ಗೇರ್ ಹಾಕಲ್ದೇ ಎಕ್ಸಿಲೇಟರ್ ಕೊಡ್ತೀವೋ ಅದೇ ರೀತಿಯಾಗಿ ಕೊಡ್ಲಿಕ್ಕೆ ಹೋಗ್ತೀವಿ. ಸೊ ಅದು ಏನು ಹಿಂದೆ ಹಿಂದೆ ಕಲ್ತಿರೋದು ಮುಂದೆ ಕಲೀಲಿಕ್ಕೆ ಏನೋ ಅಡ್ಡಿಯನ್ನು ಉಂಟು ಮಾಡ್ತಿರುತ್ತೆ. ಸೊ ಅದು ಕಲಿಕೆಯ ಋಣಾತ್ಮಕ ವರ್ಗಾವಣೆ ಆಗುತ್ತೆ. ಸೊ ಇದ್ರ ಬಗ್ಗೆ ಒಂದು ಪ್ರಶ್ನೆ ಇರುತ್ತೆ, ಇದ್ರ ಬಗ್ಗೆ ನೋಡ್ಕೊಳ್ಳಿ, ಓಕೆನಾ. ಈ ಸಂಖ್ಯೆ, ಅಕ್ಷರಗಳು, ಪದಗಳು ಅಥವಾ ಹೆಸರುಗಳು ಒಮ್ಮೆಗೆ ಮಾತ್ರ ನೆನಪಿಡುವ ಒಂದು ಸ್ಮೃತಿ, ಅದನ್ನು ಮಿತ ಅಲ್ಲ. ಸೊ ಅದು ಸ್ಮೃತಿಗೆ ಏನಂತ ಕರಿತೀವಿ ಅಂದರೆ ಅಲ್ಪಕಾಲದ ಸ್ಮೃತಿ ಅಂತ ಕರೆ ಕರಿತೀವಿ. ಸೊ ಇದ್ರ ಬಗ್ಗೆ ಗೊತ್ತಿರಲಿ, ಓಕೆನಾ. ಸೊ ಇಷ್ಟು ಏನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂಥ ಟಿ ಟಿ ಪತ್ರಿಕೆ ಎರಡರಲ್ಲಿ ಬಂದಂತಹ ಬಂದಿರತಕ್ಕಂಥ ಪ್ರಶ್ನೆಗಳು. ಸೊ ಎಲ್ಲರೂ ಕೂಡ ಏನು ಒನ್ ಟ್ವೆಂಟಿ ಕ್ರಾಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸೊ ಎಲ್ಲರೂ ನಿಮ್ಮದು ಕೂಡ ಆಗುತ್ತೆ. ಯಾರು ಈ ವಿಡಿಯೋನ ಇಲ್ಲಿವರೆಗೆ ನೋಡಿದರೆ ನಿಮ್ಮದು ಪಕ್ಕಾ ಆಗುತ್ತೆ. ಸೊ ನೀವು ಭಯವನ್ನು ಬಿಟ್ಟು ಆರಾಮಾಗಿ ನೀವು ಟೀಚರ್ ಎಕ್ಸಾಮ್ಗೆ ಓದ್ಕೋಬೋದು, ಓಕೆನಾ. ಸೊ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.